8,000 ಲಂಚ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಅಕೌಂಟೆಂಟ್. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರಸಭೆ ಅಕೌಂಟೆಂಟ್ ಮಹಾವೀರ ದಯಗೊಂಡ ಹಾಗೂ ಮಿಸಿ ಕ್ಲೀನರ್ ಗುರುಲಿಂಗಪ್ಪ ಇಬ್ಬರು ಲೋಕಾಯುಕ್ತರ ಬಲಿಗೆ. ಜಮಖಂಡಿ ನಿವಾಸಿ ಚೇತನ್ ತರತರಿ, ಅತ್ತಿ ಸುಜಾತ ತರತರಿ ಇವರ ಏಪ್ರಿಲ್ 2023ರಿಂದ ಬಾಕಿ ಇರುವ ವೇತನ ಮಂಜೂರು ಮಾಡಲು 8,000 ರೂಪಾಯಿಗಳ ಲಂಚದ ಹಣಕ್ಕೆ ಬೇಡಿಕೆ ಇಟ್ಟು ಹಣ ಪಡೆಯುವ ವೇಳೆ ಅಕೌಂಟೆಂಟ್ ಆಗಿರುವ ಮಹಾವೀರ್ ಹಾಗೂ ಕ್ಲೀನರ್ ಗುರುಲಿಂಗಪ್ಪ ಲೋಕಾಯುಕ್ತ ಎಸ್ಪಿ ಶಂಕರ್ ರಾಗಿ ಅವರ ಮಾರ್ಗದರ್ಶನದಲ್ಲಿ ಬಾಗಲಕೋಟೆ ಲೋಕಾಯುಕ್ತ ಡಿವೈಎಸ್ಪಿ ಪುಷ್ಪಲತಾ ಎನ್ನವರ ನೇತೃತ್ವದಲ್ಲಿ ಸಿಪಿಐಗಳಾದ ಎಂಎಚ್ ಬಿದಿರಿ, ಬಸಗೌಡ ಜಿ ಪಾಟೀಲ ಹಾಗೂ ಸಿಬ್ಬಂದಿಗಳಾದ ಬಸವರಾಜ್ ದೇಸಾಯಿ, ನಾಗಪ್ಪ ಪೂಜಾರಿ, ಹನುಮಂತ ಮಾಸರಡ್ಡಿ, ಭೀಮನಗೌಡ ಪಾಟೀಲ, ಶಂಕರ ಬಳಬಟ್ಟಿ ಮತ್ತು ಮಂಜುನಾಥ್ ದೇಸಾಯಿ, ಸಿದ್ದು ಮುರನಾಳ, ಹನುಮಂತ ಹಲಗತ್ತಿ, ಮುಷ್ಟಿಗೇರಿ ರಾಮನಗೌಡ ಗೌಡರ ಟ್ರ್ಯಾಪ್ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದು ಇಬ್ಬರನ್ನು ಬಂಧಿಸಿದ್ದಾರೆ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.